ಆತ್ಮೀಯ ದೇಶಭಕ್ತರೇ, ಇವತ್ತೇನು ಕಳೆದ ಏಪ್ರಿಲ್ 22ನೇ ತಾರೀಕಿನಲ್ಲಿ ಇಡೀ ಜಗತ್ತು ಕಾಣದೇ ಇರ್ತಕ್ಕಂಥ ಒಂದು ಸನ್ನಿವೇಶವನ್ನ ಉಗ್ರಗಾಮಿಗಳ ಅಡಗುತಾಣ ಪಾಕಿಸ್ತಾನಿಯರು ಮಾಡಿರ್ತಕ್ಕಂಥ ಒಂದು ಕೃತ್ಯ ಏನಿದೆಯೋ, ಇಡೀ ಜಗತ್ತೇ ತಲೆ ತಗ್ಗಿ ಬಾಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಏನು ಏಪ್ರಿಲ್ 22ನೇ ತಾರೀಕಿನಲ್ಲಿ ಹಕ್ಕಿಗಳಂಗೆ ಹಾರಾಡ್ಲಿಕ್ಕೆ, ಇಡೀ ಜಗತ್ತನ್ನ ನೋಡ್ಲಿಕ್ಕೆ ಟೂರಿಸಂಗೆ ಹೋಗಿರ್ತಕ್ಕಂಥ ಯಂಗ್ ಜನರೇಷನ್ ಏನು ಹೋಗಿದ್ರು, ಆ ಯಂಗ್ ಜನರೇಷನ್ ಅನ್ನ ಟಾರ್ಗೆಟ್ ಮಾಡಿ ಧರ್ಮದ ಹೆಸರನ್ನ ಕೇಳಿ ಅವರ ಬಟ್ಟೆ ಬಿಚ್ಚಿ ಎಲ್ಲವನ್ನ ಚೆಕ್ ಮಾಡಿ ಇವರು ಹಿಂದೂ ಧರ್ಮೀಯರು ಅಂತಕ್ಕಂಥ ಒಂದನ್ನ ಕನ್ಫರ್ಮ್ ಮಾಡಾದ್ಮೇಲೆ ಅವರನ್ನ ಅವರ ಕುಟುಂಬದವರ ಎದುರುಗಡೆ ಗುಂಡಿಕ್ಕಿ ಕೊಂದಿರ್ತಕ್ಕಂಥ ಒಂದು ವಿಚಾರ ಇದೆಯಲ್ಲ, ಇದು ಜಗತ್ತಿನ ಎಲ್ಲ ನವ ಯುವಕರಿಗೆ ರಕ್ತವನ್ನ ಕುದಿರ್ತಕ್ಕಂಥ ಒಂದು ಕೆಲಸವನ್ನ ಅವರು ಮಾಡಿದ್ದಾರೆ. ಇದು ಈ ದೇಶದ ಜನ ಅಲ್ಲ, ಇಡೀ ಜಗತ್ತಿನ ಯಾವ ಮಾನವೀಯತೆಯ ಗುಣವನ್ನ ಹೊಂದಿರತಕ್ಕಂಥ ಯಾವ ಮನುಷ್ಯರು ಕೂಡ ಇದನ್ನ ಸಹಿಸ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಉಗ್ರಗಾಮಿಗಳು ಸೃಷ್ಟಿ ಮಾಡಿದ್ದಾರೆ. 22 ಜನ, 26 ಜನ ಏನು ಈ ಭಾರತದ ಭಕ್ತರು ಈ ಭಾರತವನ್ನ ನೋಡ್ಲಿಕ್ಕೆ ಹೋಗದಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಗುಂಡಿಕ್ಕಿ ಕೊಂದಿದಾರಲ್ಲ, ಇದು ಇಡೀ ಪ್ರಪಂಚವೇ ತಲೆ ತಗ್ಸ್ತಕ್ಕಂಥ ಒಂದು ಕೆಲಸವನ್ನ ಏನ್ ಮಾಡಿದಾರೋ ಅದನ್ನ ದೇಶಭಕ್ತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಈಗಿನ ಕಾಶ್ಮೀರ ಸರ್ಕಾರ ಏನು 26 ಜನ ಭಾರತೀಯರು ಮಡಿದು ಹೋಗಿದ್ರು, ಅವರ ಹೆಸರಿನಲ್ಲಿ ಸ್ಮಾರಕವನ್ನ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಕ್ಕೆ ಹೋಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಸಂತೋಷವನ್ನ ಪಡ್ಬೇಕಾಗಿರ್ತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಈ 26 ಜನ ಏನ್ ಸತ್ತೋಗಿದಾರೋ, ಯಾರು ಗುಂಡಿಕ್ಸ್ಕೊಂಡು ಸತ್ತೋಗಿದಾರೋ ಅವರ ಹೆಸರಿನಲ್ಲಿ ಸ್ಮಾರಕ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮಗೆ ಒಂದು ಸಂತೋಷವನ್ನ ಕೊಡ್ತಕ್ಕಂಥ ಒಂದು ವಿಚಾರ ಆಗಿದೆ. ಈ ವಿಚಾರವನ್ನ ಏನು ಭಾರತದಲ್ಲಿ ನೋಡ್ಕೊ ಹೋಗಿರ್ತಕ್ಕಂಥ ಈ ವಿಚಾರವನ್ನ ಸಾರ್ವಭೌಮತೆಯನ್ನ ಪ್ರಶ್ನೆ ಮಾಡಿರ್ತಕ್ಕಂಥ ಪಾಕಿಸ್ತಾನಕ್ಕೆ ನಮ್ಮ ಹೆಮ್ಮೆಯ ಪ್ರಧಾನಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಏಕಾಏಕಿ ನಿರ್ಧಾರ ತಕೊಂಡು ನಮ್ಮ ದೇಶದ ದೇಶಭಕ್ತರನ್ನ ಕೊಂದಿರ್ತಕ್ಕಂಥದ್ದು ಅಮಾನವೀಯ ಅಂತಕ್ಕಂಥದ್ದು ಒಂದೇ ಒಂದು ಸಂದೇಶವನ್ನ ಇಟ್ಟುಕೊಂಡು ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಯನ್ನ ಬಳಸಿಕೊಂಡು ಏನು ಒಂದು ಟಾರ್ಗೆಟ್ ಅನ್ನ ಮಾಡಿ ನಮ್ಮ ದೇಶದಿಂದ ಸೈನಿಕರನ್ನ ವಿದೇಶಕ್ಕೆ ಪಾಕಿಸ್ತಾನಕ್ಕೆ ನುಗ್ಗಿಸಿ ಈ ಸೇಡಿಗೆ ಸೇಡನ್ನ ಭಾರತಾಂಬೆಯರನ್ನ ಮುಟ್ಟಿದ್ರೆ ನಾವು ಯಾವ ಉತ್ತರವನ್ನ ಕೊಡ್ತೇನೆ ಅಂತಕ್ಕಂಥ ಒಂದು ಸಂದೇಶವನ್ನ ಸಿಂಧೂರ ಕಾರ್ಯಾಚರಣೆಯನ್ನ ಮಾಡೋದ್ರ ಮುಖಾಂತರ ಪಾಕಿಸ್ತಾನಕ್ಕೆ ಉಗ್ರಗಾಮಿಗಳ ಉಗಮ ಸ್ಥಾನಕ್ಕೆ ಒಂದು ಎಚ್ಚರಿಕೆಯ ಗಂಟೆಯನ್ನ ಬಾರಿಸಿರ್ತಕ್ಕಂಥದ್ದು ಇಡೀ ಜಗತ್ತು ಇವತ್ತು ಎತ್ತಿ ನೋಡ್ತಾ ಇದೆ.